ಮೊದಲನೇದಾಗಿ ನನ್ನ ಒಂದು ಸಕ್ಸಸ್ಫುಲ್ ಲೈಫ್ಗೆ ಕಾರಣರಾದಂಥ ನಮ್ಮ ತಾಯಿಗೆ, ಮೊದಲು ನಮ್ಮ ಅವ್ವಜ್ಜಿಗೆ thanks ಹೇಳ್ತೀನಿ.
ಎಸ್
ಯಾಕಂದರೆ ಅವ್ರು ಅಕ್ಸೆಪ್ಟ್ ಮಾಡಿಲ್ಲ ಅಂದರೆ ನಾನು ಇಷ್ಟು ಬೆಳೆಯೋಕ್ಕಾಗ್ತಿರ್ಲಿಲ್ಲ. ಸೊ ನಮ್ಮ ಗುರು ಇದ್ದಾರೆ, ಸೊ ನನ್ನ ಕಮ್ಯುನಿಟಿ ಗುರು, ಅವರು ಅಷ್ಟೇ ಒಂದು ಒಳ್ಳೆ ದಾರಿ ಹಿಡಿ, ಒಳ್ಳೆತನದಿಂದ ಬದುಕು, ಒಳ್ಳೇದಾಗಲಿ ನಿನಗೆ ಅಂತ ಅವ್ರು ಹಾರೈಸಿದ್ದಾರೆ. ಸೊ ಅವ್ರಿಗೂ thanks ಹೇಳ್ತಾ ಇದ್ದೀನಿ. ಸೊ ನನ್ನ ಫ್ರೆಂಡ್, ನನ್ನ ಆ್ಯಸ್ ಅ ಬ್ರದರ್ ಅವನು ಹರೀಶ್ ಅಂತೇಳಿ. ಸೊ ನನ್ನ ಫಸ್ಟ್ ಕಾಲೇ ಇವ್ರು ಮೂರು ಜನಕ್ಕೆ ಹೋಗಿದ್ದು. ಅಂದರೆ ನಮ್ಮ ಅಕ್ಕನಿಗೆ ಕಾಲ್ ಮಾಡಿದ್ದು ನಮ್ಮ ಮಮ್ಮಿ ಬದಲು, ಯಾಕೆ ನಮ್ಮ ಮಮ್ಮಿಗಿನ್ನೂ ಕರೆಕ್ಟಾಗಿ ಕನೆಕ್ಟ್ ಆಗಿರಲಿಲ್ಲ. ನಮ್ಮ ಅಕ್ಕನೂ ಅಷ್ಟೇ ತುಂಬ ಸಪೋರ್ಟ್ ಮಾಡಿದ್ದಾರೆ ನನ್ನ ಒಂದು ಟ್ರಾನ್ಸ್ಫಾರ್ಮೇಷನ್ ಲೈಫಲ್ಲಿ. ಸೊ ಆಮೇಲೆ ನಮ್ಮ ತಾಯಿಗೆ ಹೇಳಿದ್ದು. ಬಟ್ ನಮ್ಮ ತಾಯಿ ಒಪ್ಕೋತಾರೆ ಅಂತ ನಾನು ನಿಜವಾಗ್ಲೂ ಕನಸು ಮನಸ್ಸಲ್ಲೂ ನಾನು ನೆನೆಸಿರಲಿಲ್ಲ. ನಮ್ಮ ತಾಯಿ ಗೊತ್ತಾದ ತಕ್ಷಣ ಎಲ್ಲಿ ಅವರು ಹಾಸ್ಪಿಟ್ಲೈಸ್ ಆಗಿಬಿಡ್ತಾರೇನೋ, ಎಲ್ಲಿ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೇನೋ ಅನ್ನೋ ಒಂದು ಥಿಂಕಿಂಗ್ ನನಗಿತ್ತು. ಯಾಕಂದರೆ ಒಂದು ಪ್ರೌಢಾವಸ್ಥೆಗೆ ಬಂದಾಗ ಒಂದು ತಾಯಿಯಾಗಿ ಒಂದು ಮಗನಿಗೆ ಏನು ಮಾಡಬೇಕು ಆ ಥರ ಆಲೋಚನೆಯಲ್ಲಿರ್ತಾರೆ. ಬಟ್ ನಾನು ಹೇಳಿದ್ದು ಬೇರೆಯೇ ಇತ್ತು. ಬಟ್ ಅವ್ರು ತೊಗೊಂಡು ಅದನ್ನು ಒಳ್ಳೆ ರೀತಿಯಿಂದ ನನಗೆ ಸಪೋರ್ಟ್ ಮಾಡಿ ನನಗಿಷ್ಟು ಅವ್ರು ಸಹಕಾರ ಕೊಟ್ಟಿದ್ದಕ್ಕೆ ನಾನಿಷ್ಟು ದೊಡ್ಡ ಮಟ್ಟಕ್ಕೆ ಇರೋಕ್ಕೆ ಸಹಕಾರಿಯಾಯಿತು. ಹಾಗಾಗಿ ಇವರೆಲ್ಲ ನನ್ನ ಸಕ್ಸಸ್ಫುಲ್ ಲೈಫ್ಗೆ ಒಂದು ಬುನಾದಿ ಅಂತ ಹೇಳ್ಬೋದು. ಇವಾಗ ಬುನಾದಿ ತುಂಬ ಸ್ಟ್ರಾಂಗ್ ಇದೆ, ಪಿಲ್ಲರ್ಸು ಸ್ಟ್ರಾಂಗ್ ಇದೆ. ಸೊ ಬಿಲ್ಡಿಂಗ್ ಕಟ್ತಾ ಇರೋದೆ.
ಎಸ್. ಚಿತ್ರಕಲೆ ಅನ್ನೋದು ನಿಮ್ಮ ಚಿಕ್ಕಂದಿನ ಹಾಬಿ. ನೀವು ಅದೇ ಕ್ಷೇತ್ರದಲ್ಲಿ ಮುಂದೆ ಓದ್ಕೊಂಡು ಬಂದ್ರಿ, ಟ್ಯಾಟೂ ಆರ್ಟಿಸ್ಟ್ ಆದ್ರಿ. ಸೊ ಚಿತ್ರಕಲೆ ಒಂದ್ ರೀತಿ ನಿಮ್ಮ ವ್ಯಕ್ತಿತ್ವವನ್ನ ಇದು ಮಾಡೋಲಿ, ಮೌಲ್ಡ್ ಮಾಡೋಲಿ ಯಾವ ರೀತಿ ನೆರವಾಯ್ತು ಅಂತ ಹೇಳಿ?
ಚಿತ್ರಕಲೆ ನಿಜವಾಗ್ಲೂ ನನಗೆ ಒಂದು ಒಳ್ಳೆಯ ಲೈಕ್ ನನ್ನ ಒಂದು ಟ್ಯಾಲೆಂಟ್, ನನ್ನ ಒಂದು ಮನಸ್ಸಿನ ಭಾವನೆ ಏನಿತ್ತು ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೆ ನಾನು ಡ್ರಾಯಿಂಗಲ್ಲಿ. ಕಣ್ಣು ಬರಿತಿದ್ದೆ, ಅದಕ್ಕೆ ರೆಪ್ಪೆಗಳು, ಕಾಜಲ್ ಹಾಕ್ತಿದ್ದೆ, ಒಂದು ಶೃಂಗಾರ ಮಾಡ್ತಿದ್ದೆ. ಸೊ ಆವಾಗ ನಮ್ಮ ಸರ್ ನೋಡಿದ್ರು ಅದನ್ನು. ನೋಡಿದ ತಕ್ಷಣ ಓಕೆ, ನಿನ್ನ ಟ್ಯಾಲೆಂಟ್ ಇದೆ, ನೀನು ಯಾಕೆ ಕಾಂಪಿಟೇಷನ್ಸ್ಗೆಲ್ಲ ಹೋಗಬಾರ್ದು ಅಂತ ನನಗೆ ಸಬ್ಜೆಕ್ಟ್ಸ್ ಎಲ್ಲ ಕೊಡ್ತಾಯಿದ್ರು. ಭಾವೈಕ್ಯತೆ ಚಿತ್ರ, ಹೇಗೆ ಪೆಟ್ರೋಲ್ನ ಸೇವ್ ಮಾಡಬೇಕು, ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕಲ್ಲಿ ನಾನು ಕಾಂಪಿಟೇಷನ್ ಭಾಗವಹಿಸಿ ಗೋಲ್ಡ್ ಮೆಡಲ್ ತೊಗೋತಾ ಇದ್ದೆ. ಸೊ ಎಲ್ಲ ಯಾವುದೇ ಕಾಂಪಿಟೇಷನ್ಗೆ ಹೋದರೂ ನಾನು ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್. ಇವಾಗಲೂ ನವೋದಯ ನಾಗರಿಕ ಪೇಪರಲ್ಲಿ ಬಂದಿತ್ತಲ್ಲ, ಅದೆಲ್ಲ ಕಟಿಂಗ್ಸ್ ನನ್ನ ಹತ್ರ ಇದೆ.
ಹ್ಮ್.
ಸೊ ಅದನ್ನೆಲ್ಲ ಬುಕ್ ಮಾಡಿಟ್ಟಿದ್ದೀನಿ ನಾನು. ಸೊ ಹಾಗೆ ನನ್ನ ಒಂದು ಐಡೆಂಟೆಟಿ ಬೆಳೆಸ್ಕೊಳ್ಳೋಕ್ಕೆ ನಾನು ನೀತು ಅಂದರೆ ಒಂದು ಚಿತ್ರಕಲೆ, ಅದಾದಮೇಲೆ ಟ್ಯಾಟೂ, ಇದೆಲ್ಲ ಒಂದು ಚೈನ್ ಲಿಂಕ್ ಥರ. ಸೊ ಆ ಒಂದು ಬೇಸಿಕ್ ಡ್ರಾಯಿಂಗ್ ಏನಿತ್ತು, ಒಂದು ನನ್ನ ಭಾವನೆ ಎಕ್ಸ್ಪ್ರೆಸ್ ಏನಿತ್ತು, ಸೊ ಇವಾಗ ನನ್ನ ಒಂದು ಹುದ್ದೆ ಆಗಿದೆ ಅದು. ಸೊ ತುಂಬ ಬಹುಮುಖ್ಯ ಪಾತ್ರ ವಹಿಸಿದೆ ನನ್ನ ಲೈಫಲ್ಲಿ. ಸೊ ಡ್ಯಾನ್ಸು, Like acting, reality show ಅಲ್ಲದೆ ನನ್ನ ಒಂದು ಐಡೆಂಟಿಟಿ ಅಂದರೆ ಅದು ಚಿತ್ರಕಲೆ ಮತ್ತು tattoo artist. So India's first transgender tattoo artist ಅನ್ನೋ ಒಂದು ಹೆಗ್ಗಳಿಕೆ ನನಗಿದೆ. ಸೊ ನಂದು ಒಂದು ಬ್ಲಾಗ್ ಇದೆ ಟ್ಯಾಟೂ ಕಲ್ಚರಲ್ಲಿ. So it's a proud moment.